ಎಸ್ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಮುಳುಬಾಗಲು ತಾಲೂಕು ದುಗ್ಸಂದ್ರ ಹೋಬ್ಳಿ ಹೆಚ್ಚು ಗಲ್ಲ ಗೊಳ್ಳಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತರಲ್ಲಿ ಐದು ಎಕರೆ ಸರ್ವೆ ನಂಬರ್ ಎಪ್ಪತ್ತೊಂಬತ್ತರಲ್ಲಿ ನಲವತ್ತೈದು ಎಕರೆ ಒಟ್ಟಾರೆಯಾಗಿ ಐವತ್ತು ಎಕರೆ ಜಮೀನನ್ನು ಕರ್ನಾಟಕ ಸರ್ಕಾರ ಇಲ್ಲಿನ ಒಂದು ಹೆಚ್ಚು ಗೊಳ್ಳಹಳ್ಳಿ ಹಿರಿಯ ಶ್ರೀನಿವಾಸಗೌಡರು ಮತ್ತು ಎಂಟ್ರೋಣಪ್ಪನವರು ಸುತ್ತಮುತ್ತಲ ಗ್ರಾಮಸ್ಥರ ಹೋರಾಟದ ಪ್ರತಿಫಲವಾಗಿ ಪಶು ವೈದ್ಯಕೀಯ ಹಾಗೂ ಪಶು ಮೀನುಗಾರಿಕಾ ವಿಜ್ಞಾನಿಗಳ ಸಂಶೋಧನಾ ಕೇಂದ್ರ ಬೀದರ್ ಅವರ ಒಂದು ಇದರಲ್ಲಿ ಐವತ್ತು ಎಕರೆ ಜಮೀನನ್ನು ಸರ್ಕಾರ ಕೊಟ್ಟೈತೆ ಇದು ಎರಡು ಸಾವಿರದ ಹನ್ನೊಂದರಿಂದ ನಿರಂತರವಾಗಿ ಈ ಒಂದು ಜಮೀನು ಮಂಜೂರಾದ ನಂತರ ಇಲ್ಲಿ ಅಂದರೆ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರಕ್ಕೆ ಅನು ರೈತರಿಗೆ ಅನುಕೂಲವಾಗಲಿ ಅಂತೇಳಿ ಈ ಒಂದು ಏನು ಸರ್ಕಾರ ಮಂಜೂರು ಮಾಡಿದೆ ಆ ಮಂಜೂರು ಮಾಡಿದಂತಹ ಜಮೀನಿನ ಮೂಲಭೂತ ಸೌಕರ್ಯಗಳ ಕೊರತೆಯ ಜೊತೆಗೆ ಅನುದಾನ ಬಿಡುಗಡೆ ಇಲ್ಲ ಎಚ್ ನಾಗೇಶ್ ಇಲ್ಲಿ ಎಮ್ ಎಲ್ ಎ ಆಗಿದ್ದಾಗ ಅವರು ಇಲ್ಲೇ ಬಂದು ಈ ಒಂದು ಕಟ್ಟಡಕ್ಕೆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿ ಕಚ್ಚಾ ರಸ್ತೆಗೆ ಐದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗೈತೆ ಇಲ್ಲಿನ ಸಿಬ್ಬಂದಿ ಏನು ಮಾಡಿದ್ದಾರೆ ಅಂದರೆ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದಾರೆ ಈ ಒಂದು ಐವತ್ತು ಎಕರೆಯಲ್ಲಿ ವಿವಿಧ ತಳಿಯ ಹಸುಗಳು ಎಮ್ಮೆಗಳು ಕುರಿಗಳು ರೈತರಿಗೆ ಅನುಕೂಲವಾಗದಂತಹ ಈ ಪಶು ಈ ಪಶುಗಳನ್ನು ರೈತರಿಗೆ ವಿವಿಧ ತಳಿಗಳಲ್ಲಿ ಅವರಿಗೆ ಇದು ಮಾಡ ಏನು ಪರಿಚಯ ಮಾಡಿಸಲು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನನ ಸರ್ಕಾರ ಕೇಳಿದಾರೆ ಅದರ ಅನುದಾನದಲ್ಲಿ ಒಂದು ಕೋಟಿ ರೂಪಾಯಿ ಮಾತ್ರ ಏನೋ ಬಿಡುಗಡೆ ಮಾಡಿ ಬಿಲ್ಡಿಂಗ್ ಮತ್ತು ಇದ್ದರೆ ಈ ಐವತ್ತು ಎಕರೆ ಜಮೀನಿನಲ್ಲಿ ಸುಮಾರು ಒಂದು ಎಂಟು ಎಕರೆ ಕೆಲವು ಸುತ್ತಮುತ್ತಲ ಗ್ರಾಮದರು ನಮಗೆ ಸೇರಬೇಕು ಅಂತೇಳಿ ಮಾವಿನ ತೋಪಿದ್ರು ಸಹ ಅದನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಇದನ್ನು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ರೈತರಿಗೆ ಅನುಕೂಲ ಹಾಕಂದ್ರೆ ಒಂದಳ್ಳಿ ಎರಡರಲ್ಲ ಇವಾಗಲೇ ಕೃಷಿ ಕ್ಷೇತ್ರ ಅಂದರೆ ಅಯ್ಯೋ ಸಂಸಾರನೂ ಬೇಡ ಕೃಷಿ ಬೇಡ ಅಂದರೆ ಸಂಸಾರನೂ ಬೇಡ ಅನ್ನೋ ಮಟ್ಟಕ್ಕೆ ವ್ಯವಸಾಯ ಹದಗೆಟ್ಟೈತೆ ಇವತ್ತು ಪಶುಸಂಗೋಪನೆ ಕಡೆ ರೈತರ ಒಲವು ಇದೆ ಆದರೆ ಇವತ್ತು ಗೋಮಾಳ ಜಮೀನಿಲ್ಲ ಮೇಯ್ಸಾಕ ಆದರೆ ತರಬೇತಿ ಇಲ್ಲ ಇಲ್ಲಿ ಐವತ್ತು ಎಕರೆ ಜಮೀನೂ ಇದೆ ಶುಚಿತವಾದ ಒಂದು ಕಟ್ಟಡನೇ ಇದೆ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ ಆದರೆ ಆ ಅಧಿಕಾರಿಗಳಿಗೆ ಸರ್ಕಾರ ಸ್ಪಂದಿಸಬೇಕಾಗಿದೆ ಇಲ್ಲಿನ ಮುಳುಬಾಗಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವ್ರಿಗೆ ನಾವು ಒಂದು ಮಾಡ್ತಾ ಮಾಡ್ತಾಯಿದ್ದೀವಿ ಯಾಕಂದರೆ ಇವತ್ತು ನಾವು ಇದೇ ಜಾಗದಲ್ಲಿ ಇದೇ ಪ್ಲೇಸಲ್ಲಿದ್ದೀವಿ ನಾವು ಮೇಡಮ್ಮನವ್ರ ಹತ್ರ ಮತ್ತು ಹಿರಿಯರ ಹತ್ರ ನಾವು ಚರ್ಚೆ ಮಾಡಿದ್ದೀವಿ ಇದು ಐವತ್ತು ಎಕರೆ ಇದೆ ನಮಗೆ ವಿವಿಧ ತಳಿಗಳ ಒಂದು ರೈತರಿಗೆ ಅನುಕೂಲ ಮಾಡಬೇಕು ಮತ್ತು ವಿಶ್ವವಿದ್ಯಾಲಯದಲ್ಲಿ ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಮಕ್ಕಳು ಆ ರೈತರ ಮಕ್ಕಳಿರ್ಬೋದು ಯಾರೇ ಮಕ್ಕಳು ಅವರಿಗೆ ಇಲ್ಲೇ ತರಬೇತಿ ಕೊಟ್ಟು ಪ್ರತಿ ಮೂರು ತಿಂಗಳಿಗೊಮ್ಮೆ ಸುತ್ತಮುತ್ತಲ ಮೂರೂ ಜಿಲ್ಲೆಯವರ ರೈತರನ್ನು ಕರೆದು ಲಕ್ಷಾಂತರ ಮತ್ತು ಸಾವಿರಾರು ಜನ ರೈತರಿಗೆ ತರಬೇತಿ ಕೊಡಬೇಕು ಯಾವುದೋ ಒಂದು ತಳಿನ ಹಸು ತಳಿ ನೋಡ್ಬೇಕಂದ್ರೆ ರಾಜಸ್ಥಾನನೋ ಇಲ್ಲಾಂದರೆ ಬೇರೆ ಕಡೆನೋ ಮಹಾರಾಷ್ಟ್ರನೋ ಯಾವುದಕ್ಕೆ ಹೋಗಬೇಕಾಗ್ತದೆ ನಮ್ಮ ಸ್ಥಳೀಯವಾಗಿದೆ ಐವತ್ತು ಎಕರೆ ಇದೆ ಐವತ್ತು ಎಕರೆ ಇರುವಾಗ ನೀವು ಅನುದಾನನ ಬಿಡುಗಡೆ ಮಾಡಿ ಆ ನಮ್ಮ ಅಧಿಕಾರಿಗಳಿಗೆ ಹೆಚ್ಚಿನ ಒಂದು ಹೆಚ್ಚಿನ ಒಂದು ಅಧಿಕಾರವನ್ನು ಕೊಟ್ಟು ರೈತರಿಗೆ ಅನುಕೂಲ ಯಾಕೆ ಮಾಡಿಕೊಡ್ಬಾರ್ದು ಇದು ನಾವು ಸರ್ಕಾರಕ್ಕೆ ಪ್ರಶ್ನೆ ಜೊತೆಗೆ ಪಶು ಸಂಗೋಪನೆ ಸಚಿವರಿಗೂ ನಾವು ಮನವಿ ಮಾಡ್ತಾಯಿದ್ವಿ ಇದ್ದೀವಿ ಈ ಕೂಡಲೇ ಈ ಒಂದು ಐವತ್ತು ಎಕರೆ ಜಮೀನಿನಲ್ಲಿ ಪಶು ವೈದ್ಯಕೀಯ ಮತ್ತು ವಿಜ್ಞಾನ ಕೇಂದ್ರ ಏನಿದೆ ವಿವಿಧ ತಳಿಗಳ ಒಂದು ಅಭಿವೃದ್ಧಿ ಮಾಡಲು ರೈತರಿಗೆ ಅನುಕೂಲ ಮಾಡಿಕೊಡಲು ಈ ಕೂಡಲೇ ಅವರು ಬಜೆಟ್ನಲ್ಲಿ ಏನು ಕೇಳಿದರೆ ಇಪ್ಪತ್ತು ಕೋಟಿ ಅನ್ನದಾನವನ್ನು ಬಿಡುಗಡೆ ಮಾಡಬೇಕು ಈ ಒಂದು ಸಮಸ್ಯೆ ಒತ್ತುವರಿಯಾಗದ ಸಮಸ್ಯೆ ಬಗ್ಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಗಮನ ಹರಿಸಬೇಕು ಈ ಕೂಡಲೇ ಸರ್ವೆ ಮಾಡಿಸಿ ಕಾಂಪೌಂಡನ್ನು ನಿರ್ಮಿಸಿ ರೈತರಿಗೆ ಏನಾದರೂ ರಸ್ತೆ ಬೇಕಾದ್ರೆ ರಸ್ತೆ ಬಿಡೋಣ ಬೇಡ ಅಂತ ಹೇಳ್ತಾ ಇಲ್ಲ ಆದರೆ ರಸ್ತೆ ಈ ಒತ್ತುವರಿ ಜಾಗವನ್ನು ಯಾವುದೇ ಪ್ರಭಾವಿ ವ್ಯಕ್ತಿ ಆಗಿರಲಿ ರೈತರೇ ಆಗಿರಲಿ ಆ ಒತ್ತುವರಿಯನ್ನು ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಮತ್ತು ಇಲ್ಲ ವಿವಿಧ ತಳಿಯ ಹಸು ಕುರಿಗಳಿಗೆ ಒಂದು ಹೆಚ್ಚಿನ ಅನುದಾನ ನೀಡಿ ಅವುಗಳ ತರಬೇತಿ ಕೇಂದ್ರಗಳಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಕ್ಷೇತ್ರದ ಮತ್ತು ಜನಪ್ರಿಯ ಶಾಸಕ ಸಮೃದ್ಧಿ ಮಂಜಣ್ಣವರಿಗೆ ಮತ್ತು ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ ಉಸ್ತುವಾರಿ ಸಚಿವರುಗಳಿಗೆ ಅನ್ನ ಗೌರವಾನ್ವಿತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ವಿಭಾಗಾಧಿಕಾರಿಗಳಿಗೆ ಎಲ್ರಿಗೂ ಮನೆ ಮಾಡ್ತಾಯಿದ್ದೀವಿ ಒಂದು ವಾರದ ಒಳಗೆ ಈ ಒಂದು ಜಾಗವನ್ನು ನೀವು ಪರಿಶೀಲನೆ ಮಾಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಒಂದು ಐವತ್ತು ಎಕರೆಯಲ್ಲಿ ಕುರಿ ಮೇಕೆಗಳಿಗೆ ಏನು ಆಹಾರ ಮರಗಳಿದೆಯೋ ರಾಗಿ ಬೇವು ಹಾಲ ಅವುಗಳ ಅವುಗಳನ್ನು ನೆಡಲು ಅನುಕೂಲ ಮಾಡಿಕೊಡಬೇಕು ಮತ್ತು ವಿವಿಧ ತಲೆಗಳಿಗೆ ಸಡ್ ಅವಶ್ಯಕತೆ ಇದೆ ಆ ಸಡ್ಗಳಿಗೂ ಅನುದಾನ ಬಿಡುಗಡೆ ಮಾಡಬೇಕು ಇಲ್ಲವಾದರೆ ಇದೇ ಒಂದು ಹೆಚ್ಚು ಗೊಳ್ಳಿಯ ಪಶು ವಿಜ್ಞಾನಿಗಳ ಕೇಂದ್ರದಿಂದ ನೂರಾರು ರೈತರಲ್ಲ ಸಾವಿರಾರು ರೈತರು ನಮ್ಮ ಈ ಒಂದು ಕೇಂದ್ರ ಅಭಿವೃದ್ಧಿಗಾಗಿ ಕಾಲ್ನಡಿಗೆ ಜಾಥಾವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ನಡೆಸಬೇಕಾದ ಪರಿಸ್ಥಿತಿ ಬರ್ತದೆ ಅದಕ್ಕೆ ಅವಕಾಶ ಕೊಡೋದಿಲ್ಲ ಈ ಒಂದು ಹೆಚ್ಚು ಗಲ್ಲಳ್ಳಿಯಲ್ಲಿರುವಂತಹ ಪಶು ವೈದ್ಯಕೀಯ ಮತ್ತು ಪಶು ವಿಜ್ಞಾನ ವಿಜ್ಞಾನಿಗಳ ಕೇಂದ್ರವನ್ನು ಅಭಿವೃದ್ಧಿ ಮಾಡಲೇಬೇಕಂತೇಳಿ ಮಾನ್ಯರನ್ನು ಒತ್ತಾಯ ಜೊತೆಗೆ ಮನವಿಯನ್ನು ಮಾಡ್ತಾಯಿದ್ದೆ ಹೆಚ್ಚಗೊಲ್ಲಹಳ್ಳಿಯ ಜಾನುವಾರು ಸಂಶೋಧನಾ ಕೇಂದ್ರಕ್ಕೆ ಬಂದಿರತಕ್ಕಂತಹ ಜನಪ್ರತಿನಿಧಿಗಳೇ ಹಾಗೂ ರೈತರ ಪ್ರತಿನಿಧಿಗಳಿರತಕ್ಕಂಥ ನಾರಾಯಣಗೌಡ್ರೆ ಅವರ ಸಹಪಾಠಿಗಳೇ ಇದನ್ನು ನಾವು जानवर संशोधना केंद्र कर्नाटक पशु वैद्यक मीनगारिका विश्वविद्यालय बीदर व्य तो। सर एटी प्रस्तापमी सरकार दिए श्रीनिवासगौड बी सीधा श्रीनिवासगौड् ಇದೆ ಪ್ರೊಪೋಸಲ್ಸನ್ನು ಡೆಲ್ಲಿ ಕಳಿಸ್ಕೊಡ್ತೀನಪ್ಪ ಅಲ್ಲಿ ನೀವೇನಾದ್ರೂ ಪ್ರಪೋಸಲ್ ಮಾಡಿ ಸರಿ ಅವ್ರು ಕಳಿಸ್ಕೊಟ್ರು ಮಾನ್ಯರು ಪೂಜಿನಿಯರು ತಂತ ಕೆ ಎಚ್ ಮನಿಯಪ್ಪನವ್ರಾಗ ಆಗ ರೈಲ್ವೆ ಮಿನಿಸ್ಟ್ರಾಗಿದ್ದರು ಅವ್ರ ಗಮನಕ್ಕೆ ತರಲ ಅವರು ಶರದ್ ಪವಾರ್ ಹತ್ರ ಕುಡ್ತು ಈ ಸಂಸ್ಥೆಯನ್ನು ಆಸ್ತಿ ತಂದರು. ಸ್ಯಾಂಕ್ಷನ್ ಕೊಟ್ಟರು ಬೇದರ್ಗೆ ಆದರೆ ಆ ತಿಂದ ಮಾನ್ಯರು ಈ ಜಮೀನು ಸಂಬಂಧಪಟ್ಟ ಇಲಾಖೆಗೆ ವಹಿಸ್ಕೊಳ್ಳು ಆವಾಗ ಸುಮನ್ ಅದೇ ಕೆ ಎಚ್ ಮೋನಿಯಪ್ಪನವರು ಕರುಣಾಕರ ರೆಡ್ಡಿ ರೆವಿನ್ಯೂ ಮಿನಿಸ್ಟ್ರಾಗಿದ್ದೆ ಕಮ್ಯುನಿಸ್ಟೇ ಈ ಥರ ಇದೆ ನಮ್ಮ ಕ್ಷೇತ್ರ ಆದ್ದರಿಂದ ನಾನು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ ಚೇರ್ಮಿ ಅದೇ ಕರುಣಾಕರ ರೆಡ್ಡಿ ಇವರಿಗೆ ತಕ್ಷಣ ಸಂಬಂಧಪಟ್ಟ ಇಲಾಖೆಯನ್ನು ಡಿವಿಜ್ನಲ್ ಕಮಿಷ್ನರಿಗೆ ರೋಪಾಟ್ ಮಾಡಿದ್ರು ಡಿವಿಜ್ನಲ್ ಕಮಿಷ್ನರಿಂದ ಡಿ ಸಿಗೆ ಬಂತು ಡಿ ಸಿಯಿಂದ ನನ್ನ ತಹಸೀಲ್ದಾರ್ಗೆ ಬಂತು ತಹಸೀಲ್ದಾರ್ ಬಂದು ಜಮೀನು ಎಲ್ಲ ಸಂಬಂಧಪಟ್ಟ ಇಲಾಖೆಗೆ ಸಪೋರ್ಟ್ ಮಾಡಿಕೊಟ್ರು ಆದ್ದರಿಂದ ಇದು ಏನು ಅಂತಂದರೆ ಇದು ಆಯಿತು ಅನುದಾನ ಬೇಕು ಸಂಬಂಧಪಟ್ಟ ಇಲಾಖೆಯವರು ಆ ದಿನ ಕೊತ್ತೂರು ಮಂಜು ತಾಲೂಕು ವಿಧಾನಪದಿ ವಿಧಾನ ಪ ತಾಲೂಕು ವಿಧಾನ ಶಾಸಕರಾಗಿದ್ದರು ಮುಳಬಾಗಲ್ ತಾಲೂಕು ಅವರು ಗೌರ್ನಮೆಕ್ ತರಲ್ಲಿ ತಂದ ತಕ್ಷಣ ಅವರು ಏನು ಮಾಡಿದರು ಸಂಬಂಧಪಟ್ಟ ಇದನ್ನು ಸಿದ್ದರಾಮಯ್ಯ ಥರ ಪ್ರಸ್ತಾಪಿಸಿ ಅಲ್ಲೇ ಕೂತು ಎರಡು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ರು ಅದರಿಂದ ಅದು ಏನಾಯಿತೋ ಏನೋ ಅವ್ರು ಸಂಬಂಧಪಟ್ಟಿರೋದು ಆ ಅಮೌಂಟಿಂದ ಟೆಂಡರ್ ಹಾಕಿದರು ಟೆಂಡರ್ನಲ್ಲಿ ಯಾರು ತಗೊಂಡ್ರು ಸರ್ವೆ ಮಾಡಿದ್ರು ಸರ್ವೇನಲ್ಲಿ ಫಿಕ್ಸ್ ಆಯಿತು ಜಮೀನು ಸಂಬಂಧಪಟ್ಟ ಇಲಾಖೆಗೆ ಅನ್ನುವಂಥ ಮಾಡಿದ್ರು ಈ ಸಂಸ್ಥೆಗೆ ಪ್ರಾರಂಭ ಮಾಡಲು ಕರ್ನಾಟಕ ಪಚವ ಮತ್ತು ನೀಲಿಗಾಳಕ್ಕೆ ಅಂತ ಇವರಿಗೆ ವಹಿಸ್ತಾರೆ ಅವರು ತಿಳಿಯತದಂಥ ಪ್ರಾಜೆಕ್ಟು ಮಾಡಿದ್ರು ಆದರೆ ಅನುದಾನ ಪ್ರಕಾರ ಇದು ಬಂದ ಇದನ್ನು ಸಂಬಂಧಪಟ್ಟ ಆ ಎರಡು ಕೋಟಿ ಅನುದಾನ ಕೊತ್ತವರು ಮಂಜೂರು ಮಾಡುತ್ತೆ ಬಂದರೆ ಮತ್ತೆ ಯಾವುದೇ ರೀತಿಯಾಗಿ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ ಇದು ಒಂದು ಕೋಟಿ ಪ್ರಾಜೆಕ್ಟು ಒಂದು ಸಾವಿರದ ಐನೂರು ಹದಿನೈದು ಲಕ್ಷ ಆಗಿನ ಇದರಲ್ಲಿ ಹದಿನಾರು ಕೋಟಿಗೆ ಹದಿನೈದು ಲಕ್ಷ ಸ್ಯಾಂಕ್ಷನ್ ಆಯಿತು ಆಕ್ಷ್ಮಾ ಮಾಡಿದರು ಅದರಲ್ಲಿ ಒಂದು ಕೋಟಿ ಇದಕ್ಕೆ ಇದೆಲ್ಲ ಸ್ವಲ್ಪ ಡೆವಲಪ್ ಮಾಡಿದ್ದಾರೆ ಎರಡೇನಿಂದ ಮತ್ತು ಯಾವುದೇ ಚಟುವಟಿಕೆಗಳೂ ಇಲ್ಲಿ ನಾವು ಕಾಣ್ತಾ ಇಲ್ಲ ಆದ್ದರಿಂದ ಸಂಬಂಧಪಟ್ಟ ಸಂಬಂಧ ಹಣ ಬೇಡಿಕೆ ಮಾಡಲಿಲ್ಲ ಅನದು ಆದ್ದರಿಂದ ಸಂಬಂಧಪಟ್ಟ ಮೇಲಾಧಿಕಾರಿಗಳಾಗಲಿ ಮೇಲಧಿಕಾರಿಗಳಾಗಲಿ ಶಾಸಕರಾಗಲಿ ಸಂಬಂಧಪಟ್ಟ ಡಿಸ್ಟಿಕ್ಟ್ ಮಿನಿಮ ಮಂತ್ರಿಗಳಾಗಲಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಾಗಲಿ ಸರ್ಕಾರದಲ್ಲಿ ಪರೀಕ್ಷಿಸಿ ಪ ಸರ್ಕಾರದ ಒತ್ತಡ ತಂದು ಇದೇ ಇದರಲ್ಲಿ ಮಾಡಿದ್ರೆ ಬೆಂಗಳೂರು ಗ್ರಾಮಾಂತರ ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲಾ ಮಕ್ಕಳಿಗೆ ರೈತಾಪಿ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅನುಕೂಲ ಮಾಡೋಕ್ಕೆ ಅವರ ಶಿವನ ಪೆಂಡಿಂಗ್ ಇದೆ ದಯವಿಟ್ಟು ಸರ್ಕಾರದಲ್ಲಿ ಪ್ರಾಜೆಕ್ಟನ್ನು ಕಳಿಸ್ಕೊಟ್ಟಿದ್ದಾರೆ ಸರ್ಕಾರದಲ್ಲಿ ಒಂದು ಎಲೆಕ್ಟ್ರಾಕ್ಟ್ ಕೊಟ್ಟಿದ್ದಾರೆ ಆದರೆ ಇದುವರೆಗೂ ಯಾವುದೇ ರೀತಿಯಾದ ಮತ್ತೆ ಹಣಗಡೆ ಬಿಡುಗಡೆ ಆಗಿಲ್ಲ ಸಂಬಂಧಪಟ್ಟ ಇಲಾಖೆ ತಣ್ಣಿಗೆ ಆದ್ದರಿಂದ ಸಂಬಂಧಪಟ್ಟ ಇದ ಸರ್ಕಾರದವ್ರ ಮೇಲೆ ಒತ್ತಡ ತಂದು ಜನಪ್ರತಿನಿಧಿಗಳ್ಕೊಂಡಂಥೆ ಕೋಲಾರ ಜಿಲ್ಲಾ ಜನಪ್ರತಿನಿಧಿಗಳು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಇಂತಹ ಒಂದು ಪವಿತ್ರವಾದ ಒಂದು ಇದನ್ನು ಕಂಡು ಅಂತಂದರೆ